ಅಯ್ಯೋಯ್ಯೋ ಹಂಗೆ ಹೇಳ್ದ, ಅಯ್ಯೋ ಲವ್ವೇ ಮಾಡಲ್ಲ, ಹಂಗಿದ್ರೆ ಬೇಕಾದ್ರೆ ನೋಡೋಣ ಅಕ್ಕ.
ಅದು
ಸಿಕ್ಕಾಕ್ಸ್ಬೇಡ ಕಡಕು ಇರಕ್ಕ. ಕಲಾವಿದ ಪ್ರಶಾಂತ್, ಸುಸು ಪ್ರಶಾಂತ್ ಅಂತಾರೆಲ್ಲ.
ಟ್ಯಾಲೆಂಟ್ ಇಲ್ಲದೆ ಇರೋ ಕಲಾವಿದ ಯಾರು?
ಇದು ಏನೇ ಗೊತ್ತೀರ, ಇದೆಲ್ಲ ಕೇಳ್ಬಿಟ್ಟು ಇದೆಲ್ಲ ಏನೂ ಗೊತ್ತಿರ್ಲಿಲ್ವಲ್ಲಕ್ಕ.
ದೊಡ್ಡ ಶೋಗೆ ಯಾವಾಗ ಹೋಗ್ತೀರಾ?
ಅಯ್ಯ ಅಕ್ಕ
ಆದರೂ ಕಲರ್ಸಲ್ಲಿದ್ದು ಸಡನ್ನಾಗಿ ಈಗ ಮೇಕಪ್ ಹಾಕ್ಬಿಟ್ರಿ ಅಲ್ಲ. ಲವ್ ಎಷ್ಟು ಜನ ಮಾಡಿದ್ದೀರಾ, ಕ್ರಶ್ ಎಷ್ಟು ಜನ ಮೇಲೆ?
ಅಕ್ಕ ನನ್ನ ಕ್ರಶ್ಶು 25 ಜನದಿಂದ 30 ಜನ ಇದ್ದಾರಕ್ಕ.
ಒಂದು ಕೌಂಟು.
ಕ್ರಶ್ಶು ಅಯ್ಯೋ ನಾನು ನೋಡಿದ್ರಲ್ಲ ಕ್ರಶ್ಶು.
ಕ್ರಶ್ಶು
ಈಗ ನಿನ್ನ ಮದುವೆ ಆಗಿಲ್ಲ, ನೀನು ಕ್ರಶ್ಶೆ. ಇನ್ಸ್ಟಾಗ್ರಾಮ್ ಏಂಜಲ್ ಪ್ರಿಯ ಅಂತ ಇರ್ತಾಳೆ, ಅವಳು ಏಂಜಲ್ ಥರ ಇರ್ತಾಳ.
ಅಬ್ಬಾ,
ಹೇಳಕ್ಕ, ಅವಳು ಏಂಜಲ್ ಥರ ಇರ್ತಾಳ.
ಬೀಳ್ದಿರಾ ನಿಮ್ಗೊಂದು ಲವ್ ಆಗಿತ್ತಲ್ಲ?
ಯಪ್ಪ ಎಲ್ಲ ಸಕ್ಕತ್ತಾಗೋರು ನಮ್ಮ ಮನೇಲಿ, ನಾನೊಬ್ಬನೇ ಕಲರ್. ಆಮೇಲೆ ಹೇಳಿದ್ರು ಕ್ರಮೇಣ ಸ್ವಲ್ಪ ದೊಡ್ಡವನಾಗ್ತದೆ, ನೀನು ಮದುವೆ ಆದ್ಮೇಲೆ ಕಣೋ ಬೆಳ್ಳಗಾಯ್ತ್ಯಾ ಅಂತ.
ಓ
ಅನು ಅಕ್ಕನ ಬಗ್ಗೆ ಮಾತಾಡ್ಬೇಕಾದ್ರೆ ಯಪ್ಪ, ನಾನು ಆ್ಯಕ್ಚುಲಿ ಯಾಕೆ ಒಂದೊಂದು ಟೈಮ್ ಅನ್ಸುತ್ತೆ ಅನು ಅಕ್ಕನಿಗೆ ಯಾಕೆ ಅಕ್ಕ ಅಂದರೆ ಅನ್ಸುತ್ತೆ ಒಂದೊಂದು ಟೈಮು.
ಯಾಕೆ?
ಅಯ್ಯೋ ಅದೆಲ್ಲ ಹೇಳ್ಬೇಡಕ್ಕ, ಬೇಡ. ಏ ನಾನು ಏಜ್ ಅಂತ ಮಾತ್ರ ಎಣ್ಣೆ ಕೊಡಲ್ಲ, ಕಟ್ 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 ಇದೆಲ್ಲ ಹಾಕ್ಬೇಡಕ್ಕು, ನೀವು ಇದನ್ನೇ ಹಾಕ್ತೀರ ಅನ್ಸುತ್ತೆ ಮೋಸ್ಟ್ಲಿ.
ಏಯ್
ಅಯ್ಯೋ ಅಯ್ಯೋ ನಾನು ಹೇಳೋದು ಹೇಳ್ಬಿಟ್ಟೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yashaswini master Anand. Welcome to Sadguru Ayurveda soap present Konnect Kannada podcast channel. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂದರೆ, ಅವ್ರು ನನಗೆ ಇಷ್ಟುದ್ದ ಇಂಟ್ರೊಡಕ್ಷನ್ ಕೊಡು ಅಂದರು. ಏನು ಇಷ್ಟುದ್ದ ಕೊಡೋದು, ಸರಿ ಏನು ಕೊಡೋದಂದರೆ, ಓಕೆ, ಅವ್ರು ಆ್ಯಕ್ಚುಲಿ ಒಂದು ಅದ್ಭುತ ಶೋ ಮಾಡಿದ್ದಾರೆ ಕಲರ್ಸಲ್ಲಿ. ಗಿಚ್ಚಿ ಗಿಲಿಗಿಲಿ ಮಾಡಿದ್ದಾರೆ, ಮತ್ತೆ ಗಿಚ್ಚಿ ಗಿಲಿಗಿಲಿ ಮಾಡಿದ್ದಾರೆ, ಮತ್ತೆ ಗಿಚ್ಚಿ ಗಿಲಿಗಿಲಿನೇ ಮಾಡಿದ್ದಾರೆ. ಸೊ ಏನಂತ ಇಂಟ್ರೊಡ್ಯೂಸ್ ಮಾಡೋದು ಗೊತ್ತಿಲ್ಲ. ಸೊ ಅವ್ರನ್ನೇ welcome ಮಾಡಿಬಿಡೋಣ. Gichchi Gili Gili Prashanth. Prashanth, welcome to the show.
Thank you, thank you so much ಅಕ್ಕ. ಮೊದಲಿಗೆ ದೊಡ್ಡದಾಗಿ ಇಂಟ್ರೊಡ್ಯೂಸ್ ಮಾಡಿಸೋದ್ರೆ ಗಿಚ್ಚಿ ಗಿಲಿ 3 ಸತಿ ಹೇಳ್ಬಿಟ್ಟು ಇಷ್ಟ ಬಂದಾಗ ಮಾತಾಡೋದಕ್ಕೆ thank you. Good ಅಕ್ಕ. ಮೊದಲಿಗೆ ನೀನು ಆ್ಯಂಕರಿಂಗ್ ಇದೆಯಲ್ಲ, ಅದ್ಭುತ ಕಣಕ್ಕ. ಏನು ಮಾಡ್ದಕ್ಕ ನೀನು, ನಾನು ಎಷ್ಟು ಪ್ರಿಪೇರ್ ಮಾಡಿ ಇಷ್ಟು ಹೇಳಕ್ಕೆ ಅಷ್ಟು ಹೇಳಕ್ಕೆ, ಅದ್ಭುತ ಕಲಾವಿದ ನಟ ಏನೇನು ಹೇಳ್ತೀನಿ ಅಂತ ನಾನು ಕಾಯ್ತೀನಿ. ಗಿಚ್ಚಿ ಗಿಲಿ 1 2 3 ಅಂತ ಹೇಳಿದ್ರೆ ಆಗಿರೋದು. ಗಿಚ್ಚುಲಿ ಗಿಚ್ಚುಲಿ ಏನಕ್ಕ.
ಅಲ್ವಾ ಅಲ್ವಾ ಪ್ರಶಾಂತ್, ನೀವೇ ಹೇಳಿ, ನೀವು ಯೂಟ್ಯೂಬ್ ಮಾಡ್ತಾಯಿದ್ರಿ ಲಾಕ್ಡೌನ್ ಟೈಮಲ್ಲಿ, ಯೂಟ್ಯೂಬ್ ಮಾಡಿದ್ರಿ ಟ್ಯಾಲೆಂಟೆಡ್ ಕಲಾವಿದ ಇಂದ.
ಹ್ಞೂ ಹೌದಕ್ಕ, ಹೌದು. ಹ್ಞೂ ಹ್ಞೂ
ಒಂದು ಸಡನ್ ನೀವು ಒಂದು ಚಾನಲಿಗೆ ಬರ್ತೀರಾ.
ಹೌದು.
ಚಾನಲಿಗೆ ಬಂದ ಮೇಲೆ ನೀವು ಚಾನಲ್ ಬಿಟ್ಟು ಎಲ್ಲಿ ಹೋಗಿದ್ದೀರಾ?
ಹ್ಞೂ ಹೌದಕ್ಕ.
ಚಾನಲ್ಗೆ ದತ್ತುಪುತ್ರ ಆಗಿದ್ದೀರಾ. ಗಿಚ್ಚಿ ಗಿಲಿ ಗಿಲಿ 1 ಬಂತು, ಗಿಚ್ಚಿ ಗಿಲಿ ಗಿಲಿ 2 ಬಂತು, ಗಿಚ್ಚಿ ಗಿಲಿ ಗಿಲಿ 3 ಬಂತು, ಎಲ್ಲದರಲ್ಲೂ ನೀವೇ.
ಹ್ಞೂ
ಯಾವುದೋ ಕಂಟೆಂಟ್ ಮಾಡಿದ್ರೆ ಅದರಲ್ಲೂ ನೀವೇ, ಸಂತೆ ಮಾಡಿದ್ರೆ ಅದರಲ್ಲೂ ನೀವೇ, ಈಗ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲೂ ನೀವೇ.
ಹೌದಕ್ಕ.
ದೊಡ್ಡ ಶೋಗೆ ಯಾವಾಗ ಹೋಗ್ತೀರಾ?
ದೊಡ್ಡ ಶೋ ಖಂಡಿತ ಆಪರ್ಚುನಿಟಿ ಕೊಟ್ಟರೆ ಕಲರ್ಸ್ ಅವ್ರು ಕೇಳಿ ನೋಡ್ತಿದ್ರೆ ಇದನ್ನು ದೊಡ್ಡ ಶೋ ಕೊಟ್ಟರೆ 100% ಹೋಗ್ತೀನಿ.
ಹ್ಞೂ, ಓ ಸೂಪರ್ ಸೂಪರ್.
ಇನ್ನೊಂದೇನು ವಿಚಾರ ಏನಂತಂದರೆ, ನನ್ನ ಭಾಗ್ಯ ಇದು.
ಹ್ಞೂ,
ಕಲರ್ಸ್ ಕನ್ನಡ ನನ್ನ ದತ್ತುಪುತ್ರ ಥರ ಸ್ವೀಕರಿಸಿದ್ರಲ್ಲ, ಅದೇ ನನ್ನ ಭಾಗ್ಯ. ಕಲರ್ಸ್ ಕನ್ನಡ ನೋಡ್ತಿದ್ರೆ ಇನ್ನೊಂದು ಏನಾದ್ರು ಭಾಗ್ಯ ಅಂತ ಹೇಳಿದ್ದಕ್ಕಾದ್ರೂ ಇನ್ನೊಂದು 2 ಎಕ್ಸ್ಟ್ರಾ ಶೋ ಕೊಡಲಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ.
ಅದಕ್ಕೆ ಯಾಕೆ ಪ್ರಶಾಂತ್ ಕಲರ್ಸಲ್ಲಿ ಇದ್ದಾರೆ ಅಂದರೆ ಇದಕ್ಕೆ ಇರೋದು.
ಆಯಿತಾ? ಈ ಥರ ಕಂಟೆಂಟ್ ಕೊಡ್ತಾರೆ ಅವರು, ಅದಕ್ಕೆ ಕಲರ್ಸಲ್ಲಿ ಇರೋದು. ಓಕೆ ಪ್ರಶಾಂತ್, ಇನ್ಸ್ಟಾಲ್ಲಿ ಟ್ಯಾಲೆಂಟೆಡ್ ಕಲಾವಿದ ಅಫಿಷಿಯಲ್ ಅಂತ ಇದೆ. ಸೊ ಟ್ಯಾಲೆಂಟ್ ಇಲ್ಲದೆ ಇರೋ ಕಲಾವಿದ ಯಾರು?
ಏನು ಗೊತ್ತೀರೋ ಇದೆಲ್ಲ ಕೇಳ್ಬಿಟ್ಟು ಇದೆಲ್ಲ ಏನೂ ಗೊತ್ತಿರ್ಲಿಲ್ವಲ್ಲಕ್ಕ. ಟ್ಯಾಲೆಂಟ್ ಎಲ್ರಿಗೂ ಇದೆಯಕ್ಕ, ಸತ್ಯವಲ್ಲ.
ಹಾಂ.
ನಾನು ಸುಮ್ಮನೆ ಪ್ರಶಾಂತ್ ಅಂತ ಎಲ್ಲರೂ ಹಾಕೊಳ್ಳೋ ಬದಲು ಈ ಥರ ಯುನೀಕಾಗಿ ಹಾಕೊಳ್ಳೋಣ ಅಂತ ಇದು ಮಾಡ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಆವಾಗ ಅಂದ್ಕೊಂಡೆ, ಈಗ ಟ್ಯಾಲೆಂಟೆಡ್ ಅನ್ನೋದು ಇಂಗ್ಲೀಷ್ ವರ್ಡು, ಕಲಾವಿದ ಅನ್ನೋದು ಕನ್ನಡ ವರ್ಡು, ಎರಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಂಗೆ ಹಾಕ್ಕೊಂಡಿದ್ದೆ.
ಹ್ಞೂ. ಓಕೆ.
ಹಂಗನ್ಬಿಟ್ಟು ನಾನು ಒಬ್ಬನೇ ಟ್ಯಾಲೆಂಟ್ ಇದೆ, ಮಿಗ್ದವ್ರಿಗೆ ಯಾರಿಗೂ ಇಲ್ಲ, ಎಲ್ರಿಗೂ ಟ್ಯಾಲೆಂಟ್ ಇದೆ. ನಾನು ಅದು ಆ ವರ್ಡ್ನ ಸರ್ನೇಮ್ ಆಗಿ ಯೂಸ್ ಮಾಡ್ಕೊತೀನಿ, ಬೇರೆ ಉದ್ದೇಶ ಏನಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್ ಏಂಜಲ್ ಪ್ರಿಯಾ ಅಂತ ಇರ್ತಾಳೆ, ಅವಳು ಏಂಜಲ್ ಥರ ಇರ್ತಾಳ ಹೇಳಕ್ಕ, ಅವಳು ಏಂಜಲ್ ಥರ ಇರ್ತಾಳ.
ಅಬ್ಬಾ, ಅದು ಹುಡುಗಿರು ಸಿ
ಹಂಗೆ ಆಯಿತು, ನಾನು ಟ್ಯಾಲೆಂಟೆಡ್ ಕಲಾವಿದ, ಟ್ಯಾಲೆಂಟ್ ಇಲ್ಲ, ಓಕೆನಾ?
ಹಂಗಲ್ಲ ಪ್ರಶಾಂತ್, ಓಕೆ ಬಿಡಿ, ನಿಮ್ಗೆ ಯಾಕೆ ಬೇಜಾರು ಮಾಡಿಸೋದು?
ಓಕೆ ನನಗೆ ಮತ್ತು ಇದೇನಕ್ಕ ಎಲ್ಲರೂ ಕೇಳ್ತಾರೆ, ನೀನು ಯಾವ ಟ್ಯಾಲೆಂಟು ಏನು ದಬ್ಬಾಗಿದೆ. ಅಪ್ಪ ನಾನು ಟ್ಯಾಲೆಂಟೆಡ್ ಕಲಾವಿದ ಅಲ್ಲ, ಬಿಟ್ಬಿಡ್ತೀನಿ.
ಹಂಗಲ್ಲ, ನೀವು ಟ್ಯಾಲೆಂಟ್ ಇರೋದಕ್ಕೆ ತಾನೇ ಇಷ್ಟೆಲ್ಲ ನೀವು ವರ್ಕ್ ಮಾಡಿ ಇಷ್ಟೆಲ್ಲ ಹೆಸರು ತೊಗೊಂಡಿರೋದು. What is this Prashanth?
ಹೌದು, ಏನೋ ಏನೋ ನನ್ನ ಕಡೆ ಏನಂದರೆ ಜನ ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಸಪೋರ್ಟ್ ಮಾಡ್ತಿದಾರಲ್ಲ, ಅದೊಂದು ಖುಷಿ ಆಗುತ್ತೆ.
ಹೌದು, ಖಂಡಿತ.
ಆ್ಯಂಡ್ ಹೆಚ್ಚಾಗಿ ನೀನು ಸಪೋರ್ಟ್ ಮಾಡ್ತೀಯಲ್ಲಕ್ಕ, ಅದೇ ನನಗೆ ಆನೆ ಬಲ, ನೂರಾನೆ ಬಲ.
ಇದಕ್ಕೆ ಅವ್ರ ಕಲರ್ಸಲ್ಲಿರೋದು ನೋಡಿ. ಅದಕ್ಕೆ ಅವ್ರದ್ದು ಯೂಟ್ಯೂಬ್ ಯಾಕೆ ಅಷ್ಟು ಓಡುತ್ತೆ, ಇನ್ಸ್ಟಾಲ್ ಯಾಕೆಲ್ಲ ಅವ್ರಿಗೆ ಮಿಲಿಯನ್ ವ್ಯೂಸ್ ಬರುತ್ತೆ ಅಂದರೆ ಇದಕ್ಕೆ. ಈ ಥರ ನೀವು ಕಲಿಬೇಕು. ನೀವು ನಿಮ್ಮ ಫ್ಯಾಮಿಲಿನ ಎಲ್ಲರನ್ನೂ ಇಟ್ಕೊಂಡು ರೀಲ್ಸ್ ಎಲ್ಲ ಮಾಡ್ತಿರ್ತೀರಾ, ಎಲ್ಲರನ್ನೂ ಯೂಸ್ ಮಾಡ್ಕೋತೀರಾ, ನೀವು ಮಾತ್ರ ಯಾಕೆ ಹೈಲೈಟ್ ಆಗ್ತಿರ್ತೀರಾ?
ಅಂದರೆ ಫಾರ್ ಎಕ್ಸಾಂಪಲು ಆ್ಯಂಕರ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ಕಂಟೆಸ್ಟೆಂಟ್ಸ್ಗಿಂತ ಆ್ಯಂಕರೇ ಹೈಲೈಟ್ ಆಗ್ತಿರ್ತಾರೆ ಅಂದರೆ ತಪ್ಪಾಗುತ್ತಲ್ಲ.
ಹ್ಞೂ. ಹಾಂ.
ಈಗ ನಾನೇ ನಮ್ಮ ಮನೆಯವ್ರನ್ನೆಲ್ಲ ಅವ್ರಿಗೆ ಹೇಳಿ ಮಾತಾಡ್ಸೋದು, ಪಂಚ್ಗಳು ಕೊಡೋದು, ಅಂದ್ರೆ ನಮ್ಗೆ ಅದು ಇಲ್ಲಿ ಶೋಗಳಲ್ಲಿ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟಿರ್ತಲ್ಲ.
ಹ್ಞೂ.
ಸೊ ನಮ್ಮ ಮನೆಯವ್ರನ್ನ ಹತ್ರ ಏನೇನೋ ಮಾತಾಡಿಸ್ಬೇಕಂದ್ರೆ ಫಸ್ಟು ಒಂದು ನಾನು ಅಜೀಬ್ ಆಗಬೇಕು, ಇಲ್ಲಿ ಇನ್ನೊಬ್ರನ್ನ ಅಜೀಬ್ ಮಾಡಬೇಕು.
ಹ್ಞೂ. ಹ್ಞೂ. ಹೌದು.
ಹೆಂಗಿದ್ರು ನನ್ನ ಸ್ಟುಡಿಯೋದಲ್ಲಿ ಶೋ ಅಲ್ಲೆಲ್ಲ ಅಜೀಬ್ ಮಾಡೇ ಮಾಡ್ತಾರೆ, ಅಟ್ಲೀಸ್ಟ್ ಅಲ್ಲೊಂದೇ ಸ್ಪೇಸ್ ಇರೋ ನಾನು ಅಜೀಬ್ ಮಾಡೋದಕ್ಕೆ. ಸೊ ಅಲ್ಲಿ ನನ್ನ ಫ್ಯಾಮ್ಲಿನ ಅಥವಾ ನಮ್ಮ ಅಪ್ಪ ಅಮ್ಮನ್ನ ತಂಗಿನೆಲ್ಲ ಕಾಡಿಸ್ತೀನಿ. ಸೊ ಆದ್ದರಿಂದ ಸ್ವಲ್ಪ ಹೈಲೈಟ್ ಅಂತ ಅನಿಸುತ್ತೆ.
ಹ್ಞೂ.
ನಮ್ಮದೇ ಹೈಲೈಟ್ ಇಲ್ಲ, ಎಲ್ಲರೂ ಹೈಲೈಟ್ ಆದರೆ ಖುಷಿನೇ ಅಲ್ವಾ?
ಇಲ್ಲ, ಬಟ್ ನೀವು ನಿಮ್ಮ ಅಣ್ಣನ ಮಗನ ಜೊತೆ ಜಾಸ್ತಿ ಮಾಡ್ತಾ ಇದ್ರಲ್ಲ, ಈಗ ಕಮ್ಮಿ ಯಾಕಾಗಿದೆ?
ಹೌದೌದು. ಈಗ ಕಮ್ಮಿ ಯಾಕಾಯಿತು ಅಂತಂದರೆ, ಫಾರ್ ಎಕ್ಸಾಂಪಲು ನಾನು ಅವನಿಗೆ ಹೊಡೆಯೋದು ಗಿಡಿಯೋದೆಲ್ಲ ಹೇಳ್ಕೊಡ್ತಿದ್ದೆ.
ಹ್ಞೂ.
ಸೊ ಹೊಡೆಯೋದೆಲ್ಲ ಮಾಡ್ತಿದ್ದ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ. ಅವನೇನು ಮಾಡಿಬಿಟ್ಟು ಅವನೇ ಸ್ಕೂಲಲ್ಲಿ ಹೊಡೆದ್ಬಿಟ್ಟು ಅವನೇ ಪ್ರಿನ್ಸಿಪಲ್ ನಮ್ಗೆ ಫೋನು, ಇದು ಹೊಡೆದಿದ್ದಾನೆ ಬಾಪ ಇಲ್ಲಿ ಅಂತ ನಂಗೆ ಕೂರಿಸ್ಕೊಂಡ್ರು.
ಓ,
ಅಲ್ಲ, ನೀನು ಹೇಳ್ಕೊಟ್ಟಿರೋದು ನೋಡಪ್ಪ ವೀಡಿಯೋದಲ್ಲಿ, ಹೊಡೆದಿರೋದಕ್ಕೆ ಇವತ್ತು ಅವ್ರನ್ನ ಸರಿ ಹೊಡೆದವ್ನೆ, ಹಿಂಗೆಲ್ಲ ಪ್ರಾಬ್ಲಮ್ ಆಗಿದೆ, ಇದೆಲ್ಲ ಹೇಳ್ಕೊಡ್ಬೇಡಪ್ಪ ಹಂಗೆ. ಆವತ್ತಿಂದ ರೀಲ್ಸ್ ಕಡಿಮೆ ಮಾಡಿಬಿಟ್ಟೆ ಕ್ರಮೇಣ.
ಓಕೆ ಓಕೆ, ಪ್ರಾಬ್ಲಮ್.
ಯಾಕೊತ್ತ ಅವ್ನ ಕೆರಿಯರ್ಗೂ ಪ್ರಾಬ್ಲಮ್ ಆಗೋದು ಬೇಡ, ಅವ್ನು ಚೆನ್ನಾಗಿ ಓದ್ಕೊಳ್ಳಿ. ಒಂದು ಸ್ಟೇಜಿಗೆ ಅವ್ನು ಬಂದಮೇಲೆ ಆಟೋಮೆಟಿಕಾಗಿ ಇನ್ನೊಂದು ಸತಿ ಮತ್ತೊಮ್ಮೆ ಕರ್ಕೊಂಬಂದು ಇವನೇ ಜಸ್ವಿಕ್ ಅಂತ ಹೇಳಿದಾಗ ಇನ್ನೊಂದಷ್ಟು ಜನ ಖುಷಿ ಆಗುತ್ತೆ. ಸೊ Not an issue, ಅದಾಗಲೇಬೇಕು ಅಂದ್ಬಿಟ್ಟು ನಾನು ಸುಮ್ಮನಾದೆ.
ಹೌದು. ಓಕೆ. ನಿಮ್ಮ ಮನೇಲಿ ನಿಮ್ಮಮ್ಮ ಒಂಥರ ಸಖತ್ ಬ್ಯೂಟಿಫುಲ್ಲು, ಇಷ್ಟು ದೊಡ್ಡ ಹಣೆ ಎಲ್ಲ ಇರ್ತಾರೆ, ಅವ್ರು ಕ್ಯೂಟು.
ಹೌದು, ನಂತರ ಬ್ಯೂಟಿಫುಲ್. ಹೌದು, ನಾನು ಲೇಡಿ ಗೆಟಪ್ ಹಾಕಿದ್ರೆ ನಮ್ಮಮ್ಮ ನಾನು ಸೇಮ್ ಅಂತ ಸುಮಾರು ಜನ ಹೇಳಿದ್ದಾರೆ. ನಮ್ಮಮ್ಮ ನೋಡ್ರೆ ಮೆಟ್ನಾಗ ಹೊಡಿತಾರೆ. Thank you, sorry mummy.
ನನಗೆ ಪ್ರೌಡ್ ಫೀಲ್ ಅನಿಸುತ್ತೆ, ಒಂದೊಂದು ಟೈಮ್ ನನಗೆ ಭಯ ಅನಿಸುತ್ತೆ.
ಏಕೆ?
ನಮ್ಮಮ್ಮ ಅಷ್ಟು ಬೆಳ್ಳಗವ್ರು, ನಾನು ಯಾಕೆ ಇಷ್ಟು ಕಪ್ಪಗಿದ್ದೀನಿ ಅಂತ. ನಮ್ಮಮ್ಮ ಒಂದು ಟೈಮ್ ಹೇಳ್ತಾರೆ, ನೀನು ನನ್ನ ಮಗನೇ ಅಂದ್ಬಿಡ್ತಾರೆ, ನೀನು ಎಲ್ಲೋ ಮಾರ್ಕೆಟಿಂದ ತಂದೆ ಅಂತಾರಮ್ಮ. ಏನಮ್ಮ ಹಿಂಗೆ ಹೇಳ್ತೀಯ? ಇಲ್ಲ ಕಣ, ನೀನು ಒಬ್ಬನೇ ಕಪ್ಪು ಹುಟ್ಟಿರೋದು, ನೀನು ಒಬ್ಬನೇ ಈ ಥರ ಹುಟ್ಟಿರೋದು, ಇನ್ನು ಮಿಕ್ದವರೆಲ್ಲ ಸಕ್ಕತ್ತಾಗೋರು ನಮ್ಮ ಮನೇಲಿ, ನಾನೊಬ್ಬನೇ ಕಲರ್. ಆಮೇಲೆ ಹೇಳಿದ್ರು ಕ್ರಮೇಣ ಸ್ವಲ್ಪ ದೊಡ್ಡವನಾಗ್ತದೆ, ನೀನು ಮದುವೆ ಆದಮೇಲೆ ಕಣೋ ಬೆಳ್ಳಗಾಯ್ತೀಯ ಅಂತ. ಅದಕ್ಕೆ ನೋಡ್ತೀನಿ ಮದುವೆ ಆದ್ಮೇಲೆ ಬೆಳ್ಳಗಾದ್ರೂ ಆಗ್ಬೋದು ಅಂತ.
ಓ, ಈ ಥರದ್ದೊಂದು
ಈ ಥರದ್ದೆಲ್ಲ ತುಂಬಿಸಿದ್ರು ನನಗೆ ಆಲ್ರೆಡಿ.
ಸೂಪರ್. ನಿಮ್ಮ ಸ್ಕೂಲು ಕಾಲೇಜ್ ಲೈಫೆಲ್ಲ ಹೇಗಿತ್ತು ಪ್ರಶಾಂತ್?
ಸ್ಕೂಲ್ ಲೈಫಲ್ಲೆಲ್ಲ ನನಗೆ ಆ್ಯಕ್ಚುಲಿ ನನಗೆ ಚಿಕ್ಕ ವಯಸ್ಸಿನ ಆ್ಯಕ್ಟಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಕ್ಟ್ ಮಾಡಬೇಕು, ಏನೋ ಒಂದು ಕಾಣಿಸ್ಕೊಬೇಕು ಹಂಗೆ ಹಿಂಗೆ ಅಂತ.
ಓ ಸೂಪರ್.
ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆನಂದ್ ಸರ್ನೆಲ್ಲ ನಾವು ಟಿವಿಲಿ ಆವಾಗಲೇ ನೋಡ್ತಿದ್ದಿದ್ದು. ಅಂದರೆ ನಾವು ಆಬ್ವಿಯಸ್ಲಿ ನೀವು ಇದ್ದೀರಾ ಅಂತ ಹೇಳ್ತಿಲ್ಲ, ಎಲ್ಲನೂ ಈಗ ಪ್ರೇಮ್ ಸರ್ ಆಗಿರ್ಬೋದು, ಆನಂದ್ ಸರ್ ಆಗಿರ್ಬೋದು, ಟಿವಿ ಶೋಸ್ಗೆ ಅಂತ ಒಂದಷ್ಟು ಜನ ಇದ್ರಲ್ಲ, ಆವಾಗ ನಾವು ರೋಬೋ ಫ್ಯಾಮಿಲಿ ಸಿಕ್ಕಾಪಟ್ಟೆ ಫೇವ್ರೇಟ್ ನನಗೆ ಆ ಟೈಮಲ್ಲಿ.
ಹ್ಞೂ, ಹೌದು ಹೌದು ಹೌದು, ಸೂಪರ್.
ಸಿಕ್ಕಾಪಟ್ಟೆ ಕಾಮಿಡಿಗೆ ಆ ಸೀರಿಯಲ್ ಥರ ಇದ್ದಿದ್ದು ಅದೊಂದೇ. ಅದು ಎವ್ರಿ ಎಪಿಸೋಡ್ ಬೇರೆ ಬೇರೆ ಥರ ಯೂನಿಕಾಗಿ ತೊಗೊಂಬರೋರು.
ಹೌದು, ಬೇರೆ ಬೇರೆ ಬರ್ತಾಯಿತ್ತು. ಹೌದು.
ಸೊ ನನಗೆ ಅದು ತುಂಬ ಇಷ್ಟ, ಎಲ್ಲರೂ ನೋಡ್ತಿದ್ದೆ. ನಾನು ಈ ಥರ ಸ್ಮಾಲ್ ಸ್ಕ್ರೀನ್ಗೆ ಹೋಗ್ಬೇಕಲ್ಲ, ಸಿನಿಮಾಗಂತೂ ಹೋಗೋಕ್ಕಾಗಲ್ಲ, ಬಟ್ ಏನು ನಮಗೆ ಏನು ದಾರಿ ಇರಲಿಲ್ಲ. ಈಗ ಆಡಿಷನ್ಸ್ ಗಿಡಿಷನ್ಸ್ ಏನೂ ಗೊತ್ತಿರಲಿಲ್ಲ. ಆ್ಯಂಡ್ ಆಡಿಷನ್ಸ್ ಮೇಲೆ ನಂಬಿಕೆನೂ ಇರಲಿಲ್ಲ, ಹೆಂಗಿರುತ್ತೋ ಆಡಿಷನ್ಸು, ತೊಗೊತಾರ ನಮ್ಮನ್ನು ಇಲ್ವಾ ಅನ್ನೋದೊಂದು ಭಯ ಇತ್ತು.
ಹ್ಞೂ ಹ್ಞೂ ಹ್ಞೂ, ಹೌದು.
ಬಟ್ ಯಾವಾಗ ಬಂದಿದ್ದೆ ಈ ರೀಲ್ಸು, ಟಿಕ್ಟಾಕ್, ಫಸ್ಟು ಟಿಕ್ಟಾಕು ಡಬ್ ಸ್ಮ್ಯಾಶ್ ಬಂತು, ಅದ್ರಲ್ಲಿ ಮಾಡ್ತಿದ್ವಿ ನಾವು.
ಹಾಂ, ಇನ್ಸ್ಟಾ. ಹ್ಞೂ, ಹೌದು.
ಆವಾಗ ಎವ್ರಿ ವೀಕ್ಲಿ ಒನ್ಸು ವೀಡಿಯೋ ಮಾಡಬೇಕು ಅಂತ ಮೀಟಾಗವಿ ಫ್ರೆಂಡ್ಸ್ ಎಲ್ಲ, ಮೀಟಾಗಿ ರೋಡಲ್ಲೋ ಗೀಡಲ್ಲೋ ಮಾಡವಿ.
ಓ ಸೂಪರ್.
ಆಮೇಲೆ ಹೋಗ್ತಾ ಹೋಗ್ತಾ ಕ್ರಮೇಣ ಕ್ರಿಂಗೆ ಅಂತ ಆಗೋದು, ಅಂದರೆ ತೀರಾ ಇಲ್ಲಾಜಿಕಲ್ಲು, ಚುಚ್ಕೊಳ್ಳೋದು, ಸುಬಕ್ಕಂದು ಸತ್ತೋಗೋದು, ಇದೆಲ್ಲ ತೀರಾ ಜನ ತಗೊಳ್ಳಲ್ಲ, ಜನ ತಲೆ ತಲೆ ಮೇಲೆ ಹೊಡಿತಾರಲ್ಲ, ಏನು ರೋ ಮಾಡ್ತೀರಾ, ಅದೆಲ್ಲ ಬರ್ತಿತ್ತಲ್ಲ ಆವಾಗಿನ ಕಾಲದಲ್ಲಿ.
ಹೌದು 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 ಹೌದು, ಗೊತ್ತು ಗೊತ್ತು ಗೊತ್ತು.
ಯಾರು ಹಿಂಗೆಲ್ಲ ಮಖ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಚುಚ್ಚಿದ ತಕ್ಷಣ ಸತ್ತೋಗೋದು, ಆಮೇಲೆ ಇವಳು ಇವಳು ಕೈ ಹಿಡ್ಕೊಂಡು ಹೋಗೋದು, ಅವಳು ಕಾಪಾಡ್ ಮೇಲೆ ಹೊಡೆದ್ಬಿಟ್ಟು ಮುಂದಕ್ಕೆ ಹೋಗೋದು, ಇದೆಲ್ಲ ನಾವು ಮಾಡವಿ.
ಹೌದು. ಹೌದು ಹೌದು.
ನಾನು ನೋಡ್ಬಿಟ್ಟು ಇಷ್ಟು ಗಲೀಜಾಗಿ ಮಾಡ್ತೀನಿ ನಾವು ವೀಡಿಯೋಸ್ ನಾನು ಅಂತ ನನಗೆ ಅನ್ಸೋದು.
ಓಕೆ, ಗೊತ್ತು ಗೊತ್ತು, ಟ್ರೆಂಡ್.
ಅವಾಗೆಲ್ಲ ಟ್ರೆಂಡ್ ಅಲ್ವೇನಕ್ಕ ಟಿಕ್ಟಾಕ್ಗಳೆಲ್ಲ, ಯಾವ್ದು ಸಿಗುತ್ತದು ಮಾಡ್ತೀವಿ.
ಹೌದು, ಟಿಕ್ಟಾಕಲ್ಲೆಲ್ಲ ಅದಿತ್ತು.
ಈಗ ಮೊನ್ನೆ ಅಮ್ಮನಪ್ಪ ಅತ್ತಿ ಅದ್ರಲ್ಲಿ ಏನು ಹೇಳ್ದು ಅದು ಟ್ರೆಂಡ್ ಮಾಡ್ತೀವಲ್ಲ, ಟ್ರೆಂಡ್ ತಕ್ಕ ನಾವು ಹೋಗ್ಬಿಡ್ತೀವಿ.
ಹೌದು. ಹೌದು ಹೌದು, ಟಿಕ್ಟಾಕೇ ಬೇರೆ ಒಂಥರ ಇತ್ತು. ಹೌದು.
ಪ್ರಪಂಚ ಇತ್ತು.
ಹ್ಞೂ, ಬನ್ನಿ.
ಆಮೇಲೆ ಟಿಕ್ಟಾಕ್ ಬ್ಯಾನ್ ಆಯಿತು, ಅವಾಗ ಸೈಕಾಗ್ಬಿಡ್ತು, ಅಯ್ಯೋ ಟಿಕ್ಟಾಕ್ ಬ್ಯಾನ್ ಆಯ್ತು, ನಮ್ಮ ಜೀವನ ಹೋಯ್ತು, ಇನ್ನಷ್ಟೇ ನಾವು.
ಓ ಹೌದು.
ಅವಾಗ ನಾವು ಒಂದು ಫೀಲ್ಸಲ್ಲಿದ್ವಿ, ನಾವೇ ಸೆಲೆಬ್ರಿಟಿ, ಹಾಂ ಟಿಕ್ಟಾಕ್ ಸೆಲೆಬ್ರಿಟೀಸ್ ಹಾಂ ಅಂತ. ಆಮೇಲೆ ಟಿಕ್ಟಾಕ್ ಬ್ಯಾನ್ ಆಯಿತು. ಆಮೇಲೆ ಹೆಂಗೋ ರೀಲ್ಸಲ್ಲಿ ಬಂತು, ವ್ಯೂಸ್ ವೀಡಿಯೋಸ್ ಎಲ್ಲ ಮಾಡ್ತಿದ್ವಿ.
ರೀಲ್ಸ್.
ಲಾಕ್ಡೌನ್ ಟೈಮಲ್ಲಿ ನನ್ನ ರೀಲ್ಸ್ ಪುಷ್ ಆಯಿತು. ಒಂದಷ್ಟು ಜನ ನಾನು ಜಶ್ವಿಕ್ ಜೊತೆ ಮಾಡಿದ್ದು ಎಷ್ಟೊಂದು ಜನಕ್ಕೆ ಇಷ್ಟ ಆಯಿತು.
ಹಾಂ, ಹೌದು.
ಆಮೇಲೆ ಚಾನಲಲ್ಲಿ ಕರೆದ್ರು, ಆಮೇಲೆ ಚಾನಲಿಂದ ಕಲರ್ಸು, ಆಮೇಲೆ ರಿಯಾಲಿಟಿ ಶೋಸ್ ಮಾಡಿದ್ದು.
ಹ್ಞೂ ಹ್ಞೂ
ಬಟ್ ಫಸ್ಟ್ ನಾನು ಸ್ಟಡೀಸ್ ಕಡೆ ಗಮನ ಇದ್ದಿದ್ದು ಫಿಕ್ಸ್ ಆಗಿಬಿಟ್ಟಿದೆ, MBA ಮುಗಿಸ್ಕೊಂಬಿಡೋಣ.
ಹ್ಞೂ ಹ್ಞೂ
because ಯಾಕಂದರೆ ಆ MBA ಮಾಡಿದ್ದು ಏನಕ್ಕೆ ಅಂತ ಹೇಳ್ತೀನಿ, ಪ್ರಶಾಂತ್ ಬ್ರ್ಯಾಕೆಟಲ್ಲಿ MBA ಬರಬೇಕು ಮದುವೆ ಕಾರ್ಡಲ್ಲಿ, ಹಾಂ ಅಷ್ಟೆ.
MBA ಆ ಇನ್ವಿಟೇಷನ್ ಕಾರ್ಡಲ್ಲಿ ಬರಲಿ ಅಂತ, ಕರೆಕ್ಟ್ ಅಲ್ವಾ?
ಅದು ಬಿಟ್ರೆ ಅಷ್ಟೆ.
ಸೊ ಎಷ್ಟು ಜನ ಲವ್ ಮಾಡಿದ್ದೀರಾ ಹಂಗಾದ್ರೆ?
ಅಣ್ಣ ಏನಕ್ಕ
ಅಲ್ಲ, ಲವ್ ಎಷ್ಟು ಜನನ ಮಾಡಿದ್ದೀರಾ, ಕ್ರಶ್ ಎಷ್ಟು ಜನ ಒಂದು ಕೌಂಟು.
ಅಕ್ಕ, ನನ್ನ ಕ್ರಶ್ಶು 25 ಜನದಿಂದ 30 ಜನ ಇದ್ದಾರಕ್ಕ. ಕ್ರಶ್ಶು ಅಯ್ಯೋ ನಾನು ನೋಡಿದ್ರಲ್ಲ ಕ್ರಶ್ಶು.
ಕ್ರಶು
ಈಗ ನಿನ್ನ ಮದುವೆ ಆಗಿಲ್ಲ, ನೀನು ಕ್ರಶ್ಶೇ.
ಹಂಗಾದ್ರೆ 25 ಜನ 30 ಜನ ಅಷ್ಟೇನಾ?
ಕ್ರಶ್ ತುಂಬ ಇದ್ದಾರೆ.
ಕ್ರಶ್ ಕ್ರಶ್
ಅಂದರೆ ನಿಂಗೆ ಏನು ಗೊತ್ತಾಗ ಕ್ರಶ್ಶು ಕೌಂಟ್ ಮಾಡ್ತಾ ಇರ್ಬೇಕು ಹಂಗಲ್ಲ. ಇಲ್ಲಿ ಪಾಸ್ ಆಯ್ತು, ಪಾಸಿಂಗ್ ಶಾರ್ಟಲ್ಲೂ ಇಷ್ಟ ಆಯ್ತಾಳೆ, ಅದೇ ಕ್ರಶ್ ನಮಗೆ. ಅದು ನಿಮ್ಮ ಪ್ರಕಾರ ಅಂದರೆ ಅವಳ ಮೇಲೆ ಫುಲ್ ಕ್ರಶ್ ಆಗೋಷ್ಟು ಕ್ರಶ್ ಅಲ್ಲ.
ಕ್ರಶ್ ಅಂದ್ರೆ ಆ ಥರ.
ಪಾಸಿಂಗ್ ಶಾರ್ಟ್ ಹಿಂಗೆ ಹೋಗ್ತಾಯಿದ್ವಿ, ಆ ಸಖತ್ತಾಗಿದಾರಪ್ಪ ಅಂತ.
ವಾವ್, ಸಾಕಾತಾ ಇದ್ದಾರೆ, ಕಣ್ ತಂಪು ಮಾಡ್ಕೊಳ್ಳೋದು.
ಹಾಂ, ಅಷ್ಟೇ ಅಷ್ಟೇ ಆ ಕ್ರಶ್. ಆಮೇಲೆ ಲವ್ ಮಾಡ್ತೀನಕ್ಕ ನಾನೇ, ಬಟ್ ನನ್ನ ಯಾರೋ ಲವ್ ಮಾಡಲ್ಲ, ಅದೇ ಬೇಜಾರು.
ಈ ಕತೆಗಳೆಲ್ಲ ಹೇಳ್ಬಾರ್ದು ಪ್ರಶಾಂತ್. ನಿಮ್ದೊಂದು ಟ್ರೂ ಲವ್
ನಮಗೆಲ್ಲ ಯಾರು ಬೀಳ್ತಾರೆ ಅಂತ.
ಬೀಳ್ದಿರಾ ನಿಮ್ಗೊಂದು ಲವ್ ಆಗಿತ್ತಲ್ಲ?
ಅಕ್ಕ ಎಲ್ಲ ನಿಜ ಕಿತ್ಕೊಂಡ್ಬಿಡ್ತಾರೆ, ಸುಮ್ ಕೂತ್ಕೊಳಕ್ಕ. ಯಾವುದು ಇಲ್ಲ, ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬೇಡ ಅಲ್ಲಿ, ಯಾವುದು ಇಲ್ಲ ಸುಮ್.
ಇಲ್ವಾ? ಪ್ರೆಸೆಂಟ್ ಯಾರನ್ನ ಲವ್ ಮಾಡ್ತಿದ್ದೀರಾ?
ಈಗ ಪ್ರೆಸೆಂಟ್ ನನ್ನನ್ನು ಲವ್ ಮಾಡ್ತಾಯಿದ್ದೀನಿ ಅಕ್ಕ.
ವಾವ್, ಸೂಪರ್.
ಅಂದರೆ ಇನ್ನೊಂದೇನೆಂದರೆ, ಇಷ್ಟರಲ್ಲೇ ನಾನು ಮದುವೆ ಆಗ್ತೀನಿ, ಹೇಳ್ತೀನಿ ಎಲ್ಲ ಎಲ್ಲ ಮನೇಲೆಲ್ಲ ಹುಡುಕಿ ಎಲ್ಲ ಆಲ್ಮೋಸ್ಟ್ ಇದಾಗ್ತಿದೆ.
ವಾವ್, ಸೂಪರ್. ಖಂಡಿತ Very good.
So ಹೇಳೇ ಹೇಳ್ತೀನಿ ಡೆಫಿನೆಟ್. ನಿಮ್ಗೆ ಹೇಳ್ದೆ ಇರ್ತೀನಿ ಅನ್ನಕ್ಕ, ನೀನು ಒಳ್ಳೆ ಮದುವೆಗೆ ಓಡಾಡಬೇಕಾಗಿರೋದೇ ನೀನು.
ಅದೇ ಯಪ್ಪ ಯಪ್ಪ ದೇವ್ರೆ, ಆಯ್ತು ನೋಡೋಣಪ್ಪ, ಕಾಯ್ತೀನಿ.
ನಾನು ಕರ್ದೆ ನಂಗೆ ಏನು ಗೊತ್ತಾ, ಇನ್ನೊಂದು ಗೊತ್ತಾ?
ಈ ಥರ ಎಷ್ಟು ಜನ ಹೇಳಿದಾರಂದ್ರೆ ಕೊನೆಗೆ ಮದ್ವೆಗೆ ಕರೆದಿರೋ ಹೋಗಿರೋರು ಸುಮಾರು ಜನ ಇದ್ದಾರೆ.
ಅಲ್ಲ ನೋಡಕ್ಕ, ಬೇರೆಯವರೆಲ್ಲ ಒಂದು ಲೆಕ್ಕ, ನಾನೇ ಇನ್ನೊಂದು ಲೆಕ್ಕ ಅಕ್ಕ.
ಅಪ್ಪಾ, ಅದಕ್ಕೆ ಯಾಕೆ ಟ್ಯಾಲೆಂಟೆಡ್ ಕಲಾವಿದ ಅಂದರೆ ಇದಕ್ಕೇನೆ ನೋಡಿ.
ಇನ್ನೇನು ತಲೆ ಕೆಡ್ಸ್ಕೊಂಬೇಡ
ಹಾಂ ಹೇಳಿ ಪ್ರಶಾಂತ್.
ಅದು. ಸೊ ನಾನು ಮದುವೆಗೆಲ್ಲ ಕರಿತೀನಿ, ತಲೆ ಕೆಡ್ಸ್ಕೊಂಡ. ಸೊ ಈ ವರ್ಷ ಮುಗೀಲಿ, ನಂದು ಒಂದಷ್ಟು ಆಸೆಗಳೆಲ್ಲ ಇದೆ ಸ್ವಲ್ಪ.
ಓಕೆ, 2026ಗೆ ಮದುವೆ ಆಗ್ತಿದ್ದೀರಾ?
ನಾನು 26ಗೆ ಅಂತೂ ಆಗೋಣ ಅಂತ. Because ಏನು ಗೊತ್ತಕ್ಕ, ಈ ವಯಸ್ಸು ಅನ್ನೋದು ಇದೆಯಲ್ಲ, ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹ್ಞೂ
ಸೊ ನಾನೇನು ಅಂತೇನು ವಯಸ್ಸಾಗಿಲ್ಲ, ಬಟ್ ಆದರೂ ಆ ವಯಸ್ಸು ದಾಟ್ ಹೋಗ್ಬಿಟ್ರೆ ತೀರಾ ಕಷ್ಟ ಆಗ್ಬಿಡುತ್ತೆ ಅಂತ ನಾನು ಅದಕ್ಕೆ.
96 ಬಾರ್ನಲ್ವಾ ಪ್ರಶಾಂತ್ ನೀವು?
ಅಯ್ಯೋ ಅದೆಲ್ಲ ಹೇಳ್ಬೇಡಕ್ಕ, ಬೇಡ. ಏ ನಾನು ಏಜ್ ಅಂತ ಮಾತ್ರ ಎಣ್ಣೆ ಕೊಡಲ್ಲ, ಕಟ್ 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 ಅಕ್ಕ, ಇದೆಲ್ಲ ಹಾಕ್ಬೇಡಕ್ಕೋ, ನೀವು ಇದನ್ನೇ ಹಾಕ್ತೀರ ಅನ್ಸುತ್ತೆ ಮೋಸ್ಟ್ಲಿ.
ಏಯ್,
ಅಯ್ಯೋ ಅಯ್ಯೋ ನಾನು ಹೇಳೋದು ಹೇಳ್ಬಿಟ್ಟೆ ಅದಕ್ಕೆ ಅಕ್ಕ.
ಅದಕ್ಕೆ ಅವ್ರು ಟ್ಯಾಲೆಂಟೆಡ್ ಕಲಾವಿದ ಆಗಿರೋದು.
ಅಕ್ಕ ಸುಮ್ಮನೆ ಅಕ್ಕ ಇದೆ.
ಸೊ ಈಗ ಪ್ರೆಸೆಂಟ್ ನೀವು ಕಲರ್ಸಲ್ಲಿ ವರ್ಕ್ ಮಾಡ್ತಿದ್ದೀರಾ? ಕಲರ್ಸಲ್ಲಿ ಎಷ್ಟು ಜನದ ಮೇಲೆ ಕ್ರಶ್ ಆಗಿದೆ?
ಕಲರ್ಸಲ್ಲಿ ಸುಮಾರು ಜನ ಮೇಲೆ ಕ್ರಶ್ ಆಗಿದೆ ಅಕ್ಕ, ಸಿಕ್ಕಾಪಟ್ಟೆ ಲೆಕ್ಕವಿಲ್ಲ.
ಆಬ್ವಿಯಸ್ಲಿ ಆಗಿರಲೇಬೇಕು, ಯಾಕಂದರೆ ಕಲರ್ಸು Colour colour.
colourful Actually ಕಲರ್ಸಲ್ಲಿ colourful ಹುಡುಗಿರು ಸುಮಾರು ಜನ ಇದ್ದಾರೆ. ಸೊ ಎಲ್ಲರ ಮೇಲೆ ಕ್ರಶ್ ಆಗಿದೆ, ಅದೇನು ಮಾತಾಡೋಂಗಿಲ್ಲ.
ಹೌದು. ಹಾಂ,
ಸುಮಾರು ಜನ ಮೇಲೆ ಕ್ರಶ್ ಇದೆ. ಹೆಸರೇನು ಸ್ಪೆಸಿಫೈ ಮಾಡೋದು ಬೇಡ, ಪಾಪ ಅವ್ರ ಕೆರಿಯರ್ ಡ್ಯಾಮೇಜ್ ಆಗುತ್ತೆ. ಇನ್ನು ನನ್ನಂಥ ಕಲಾವಿದ ಅವ್ರನ್ನ ಕ್ರಶ್ ಅಂದರೆ ಅವಳಿಗೂ ಸ್ವಲ್ಪ ಅದಕ್ಕೆ ಸ್ವಲ್ಪ ಬೇಡ ಅಂತ ನಾನು.
ವಾ ವಾ ವಾ, ಎಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರ ಅಂದರೆ ಪ್ರಶಾಂತ್. ಓಕೆ, ನಿಮ್ಗೆ ಯಾರಾದರೂ ಪ್ರ್ಯಾಂಕ್ ಮಾಡಿದಾರಾ?
ಅಕ್ಕ ಪ್ರ್ಯಾಂಕ್ ಅಕ್ಕ, ಅದೇ ಅಕ್ಕ, ನನಗೆ ಸುಮಾರು ಜನ ಪ್ರ್ಯಾಂಕ್ ಮಾಡಿದ್ದಾರೆ, ಒಂದು ಗೊತ್ತಾಗಲ್ಲ ಯಾರು ಪ್ರ್ಯಾಂಕ್ ಮಾಡಿದ್ದಾರೆ ಏನು ಅಂತ.
ಹ್ಞೂ
ಒನ್ ಟೈಮ್ ಭಯ ಆಗುತ್ತೆ. ಇವಾಗ ಯಾವುದೋ ಒಂದು ಕಾಲ್ ಬಂತು, ಹಿಂಗೆ ಹಿಂಗಿದೆ, ಸೊ ಏನೋ ಹಿಂಗೆ ಹಿಂಗೆ ವೀಡಿಯೋ ಮಾಡಿರೋದಕ್ಕೆ ಸ್ಟೇಷನ್ ಬನ್ನಿ ಅಂತ ಏನೋ ಒಂದು ಗೊತ್ತಾಗ್ತಿಲ್ಲ, ಪ್ರ್ಯಾಂಕ ನಿಜ ಏನು ಗೊತ್ತಾಗ್ತಿಲ್ಲ.
ಗೊತ್ತಾಯ್ತು, ನಾನು ಪಕ್ಕದಲ್ಲೇ ಇದ್ದೆ.
ಸೊ ಏನೋ ಗೊತ್ತಿಲ್ಲ ಅಕ್ಕ, ಸುಮಾರು ಜನ ನನಗೆ ಪ್ರ್ಯಾಂಕ್ ಮಾಡಿದ್ದಾರೆ.
ನೀವು ಯಾರಿಗಾದ್ರೂ ಪ್ರ್ಯಾಂಕ್ ಮಾಡಿದ್ದೀರಾ?
ನಾನು ಸುಮಾರು ಜನಕ್ಕೆ ಮಾಡಿದ್ದೀನಿ.
ಓಕೆ, ಯಾರಿಗೆ ಮಾಡಿದ್ದೀರಾ?
ರೇಷ್ಮಾಗೆ ಮಾಡಿದ್ದೆ, ಚಿಲ್ಲರ್ಗೆ ಮಾಡಿದ್ದೀನಿ, ತುಕಾಲಿ ಸಂತುಗೆ ಮಾಡಿದ್ದೀನಿ, ಸುಷ್ಮಿತಾಗೆ ಮಾಡಿದ್ದೀನಿ.
ಓಕೆ, ಏನು ಪ್ರ್ಯಾಂಕ್ ಮಾಡಿದ್ರಿ?
ಇದೇ ಬಿಗ್ ಬಾಸ್ ಸೆಲೆಕ್ಟ್ ಆಗಿದೆ ಅಂತ ರೇಷ್ಮಾಗೆ ಪ್ರ್ಯಾಂಕ್ ಮಾಡಿದ್ದೆ.
ಓಕೆ,
ಆಮೇಲೆ ಚಿಲ್ಲರ್ಗೆ ಸಿನಿಮಾ ಆಫರ್ ಇದೆ ಅಂತ ಪ್ರ್ಯಾಂಕ್ ಮಾಡಿದ್ದೆ.
ಓಕೆ,
ಸುಷ್ಮಿತಾಗೆ ಒಂದು ವೆಬ್ ಸೀರೀಸ್ ಇದೆ, ಇಂಟರ್ನ್ಯಾಷನಲ್ ನೆಟ್ಫ್ಲಿಕ್ಸಲ್ಲಿ ಬರುತ್ತೆ ವೆಬ್ ಸೀರೀಸ್ ಅಂತ ಪ್ರ್ಯಾಂಕ್ ಮಾಡಿದ್ದೆ.
ಫೋನಲ್ಲ ಮಾತಾಡ ಅವ್ರು ಏನು
ಫೋನಲ್ಲಿ ಅವರೆಲ್ಲ ಮಾತಾಡ್ತವ್ರೆ, ನೋಡೋ ಸುಷ್ಮಿತಾ ಫುಲ್ ಸೈಕಾಗ್ಬಿಟ್ಟು, ನೋಡೋ ತಿಕ್ಲಿಡ್ಸ್ಬೇಡ, ನೆಟ್ಫ್ಲಿಕ್ಸಲ್ಲಿ ಹೆಂಗೋ ವೆಬ್ ಸೀರೀಸ್ ಬರುತ್ತೆ ಕನ್ನಡದ ಲೇ ಅಂತವ್ರವರು.
ಗೊತ್ತು ಗೊತ್ತು. ಸೂಪರ್.
ಕನ್ನಡದ ಸಿನಿಮಾನೇ ತಗೋತಿಲ್ಲ, ಹೆಂಗೋ ಬರುತ್ತೆ. ಇಲ್ಲ ಮೇಡಮ್ ನೆಟ್ಫ್ಲಿಕ್ಸ್ ಮೇಡಮ್. ಆಮೇಲೆ ಇನ್ನೊಬ್ರು ಕೊಟ್ಟೆ, ನನ್ನ ಫ್ರೆಂಡ್ ಕೊಟ್ಟೆ, ಹಮ್ ತುಮ್ ಹೇ ನೆಟ್ಫ್ಲಿಕ್ಸ್ ಮೇ ಸೆಲೆಕ್ಟ್ ಹೋ ಜಾಯ್ ಹೇ ಅಂತೆಲ್ಲ.
ಫುಲ್ ರೈಸ್ ಔಟ್ ಎಲ್ಲ ಔಟ್ ಅದೆಲ್ಲ ಮಾಡಿದ್ವಿ. ಅದೆಲ್ಲ ಒಂದು ಪ್ರ್ಯಾಂಕ್ಸ್ ಮಾಡಿದ್ವಿ.
ಓಕೆ. ಸೊ ನೀವು ಇಷ್ಟೆಲ್ಲ ಪ್ರ್ಯಾಂಕ್ ಮಾಡಿದ್ರೂ ನೀವು ರಿವೆಂಜ್ ಕೂಡ ಅಷ್ಟೇ ಚೆನ್ನಾಗಿ ತಗೊಂತೀರಂತೆ.
ಹ್ಞೂ ರಿವೆಂಜ್ ತೊಗೊಂಡಿರೋ ವಿಷಯನ ಹಂಗೆಲ್ಲ ಏನಿಲ್ವಲ್ಲ, ಏನು ಅಷ್ಟೊಂದು ಏನು ಇದು ಏನು ವಿಕೆಟ್ ವಿತ್ ರಮೇಶ್ ಅಕ್ಕ, ತೀರಾ ಇದೆಲ್ಲ ಡೆಪ್ತಾಗಿ ಹೋಗ್ಬಿಟ್ಟು ಎಲ್ಲ ರಿಸರ್ಚ್ ಮಾಡ್ತೀರಕ್ಕ.
ಹಾಂ, ಅಲ್ಲಪ್ಪ, ನೀವು ಕಲರ್ಸ್ ಕನ್ನಡಗೆ ಒಂದ್ಸಲ ಆಡಿಷನ್ಗೆ ಬಂದ್ರಿ, ನೀವು ಸೆಲೆಕ್ಟ್ ಆಗಲಿಲ್ಲ.
ಹೌದು, ಹ್ಞೂ
ಅದಾದಮೇಲೆ ಅವ್ರು ಕಾಲ್ ಮಾಡ್ತಾರೆ ನಿಮಗೆ, ಒಂದು ಇಡೀ ದಿನ ನೀವು ಫೋನ್ ಎತ್ತಲ್ಲ.
ಹ್ಞೂ ಹೌದು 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 ಹೌದು.
ಹಾಂ, ಯಾಕೆ?
ಏ ರಿವೆಂಜ್ ಎಲ್ಲ ಇಲ್ಲ. ಆ್ಯಕ್ಚುಲಿ ಏನಾಯ್ತು ಗೊತ್ತನಕ್ಕ, ಫಸ್ಟ್ ಸತಿ ಕಾಲ್ ಮಾಡಿದಾಗ ನನಗೆ ಇದು ಡ್ಯಾನ್ಸಿಂಗ್ ಚಾಂಪಿಯನ್ನೇ ಕರೆದಿದ್ರು.
ಓಕೆ. ಓಕೆ.
ನನ್ನ ಹೊಟ್ಟೆ ನೋಡ್ಬಿಟ್ಟು ಹಿಂಗೆ ಇಂಟರ್ವ್ಯೂ ಮಾಡಿದ್ರು, ಡ್ಯಾನ್ಸ್ ಮಾಡ್ತಾನೆ ಅವನು ಅಂತ ಅಂದ್ಕೊಂಡು ನಾನು, ಸರ್ ಇಲ್ಲ ಸರ್ I'll do sir, ನಾನು full over acting, sir I'll do sir, yes. ನಾನು 5 ರೂಪಾಯಿ ಆ್ಯಕ್ಟ್ ಮಾಡಿದ್ರೆ 5,000 ರೂಪಾಯಿ ಓವರ್ ಆ್ಯಕ್ಟ್ ಮಾಡ್ತಿರ್ತೀನಿ, ಫುಲ್ ಹಂಬಲ್ನೆಸ್ ತೋರಿಸಿ, sir I'll do sir, sir this sir that sir ಅಂತ.
ಅದೇ.
ಮೋಸ್ಟ್ಲಿ ಅಷ್ಟು ಮಾತಾಡಿದೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಲ್ಲ ಅನ್ಸುತ್ತೆ ಡ್ಯಾನ್ಸ್ಗೆ, ತೀರಾ ಓವರಾಗಿ ಮಾತಾಡ್ಬಿಟ್ಟೆ. ನೋಡ್ರೆ ಪ್ರೋಮೋ ಎಲ್ಲ ಬಂದ್ಬಿಡ್ತು ಡ್ಯಾನ್ಸಿಂಗ್ ಚಾಂಪಿಯನ್, ಓ ನಮ್ಮನ್ನೆಲ್ಲ ಸೆಲೆಕ್ಟ್ ಮಾಡಲ್ಲ, ಮುಗೀತು ಅಷ್ಟೇ, ಏನಿಲ್ಲ ಸುಮ್ಮನೆ ಹಿಂಗೆ ವೀಡಿಯೋ ಮಾಡಿಯೋ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟು ನಾನು ಅವತ್ತು ನೈಟು ಫುಲ್ಲು ಶಾರ್ಟ್ ಫಿಲಮ್ ಎಲ್ಲ ಮುಗಿಸ್ಕೊಂಡು ನಾವು ನೈಟ್ ಲೇಟ್ ನೈಟ್ ಆಯಿತು, ಮಲ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ರೆ 28 ಕಾಲ್ಸು, ಯಾರು ಇಷ್ಟು ಕಾಲ್ ಮಾಡೋರು?
ಹ್ಞೂ.
ಆಮೇಲೆ ಹಿಂಗೆ ಹಿಂಗೆ ಕಲರ್ಸಿಂದ ನಾ ಮತ್ತೆ ಪ್ರ್ಯಾಂಕ್ ಮಾಡ್ತವ್ರು ಇವ್ರದ್ದು, ಮತ್ತೆ ಅದೇ ರಾಗ ಅದೇ ರಾಡು ಅಂದ್ಬಿಟ್ಟು, ಸರ್ ಆಯ್ತು ಸರ್ ನಾನು ಬರ್ತೀನಿ. ನೋಡಿದ್ರೆ ಪ್ರೋಮೋ ಶೂಟಿಗೆ ಕರಿತಿದ್ದಾರೆ.
ಓ.
ನಾನು ಪ್ರೋಮೋ ಶೂಟಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಹೇಳ್ತೀನಿ, ಅದು ಆ್ಯಕ್ಚುಲಿ ಹೇಳಿದ್ರು ಗೊತ್ತಿಲ್ಲ. ಪ್ರೋಮೋ ಶೂಟಲ್ಲಿ ಏನಾಗಿದೆ, ಹೋಗಿದ್ದೀನಿ, ನಿವಿ ಇದ್ದಾಳೆ, ಆಮೇಲೆ ಅಯ್ಯಪ್ಪ, ಆಮೇಲೆ ಇನ್ಯಾರು ದಿವ್ಯ ವಸಂತ, ಇವರೆಲ್ಲ ಇದ್ದಾರೆ.
ಹ್ಞೂ. ಅಯ್ಯಪ್ಪ. ಹ್ಞೂ.
ಹಾಂ, ಶ್ರೀಕಾಂತರು, ದಿವ್ಯ ವಸಂತ ಎಲ್ಲ ಇದ್ದಾರೆ.
ಶ್ರೀಕಾಂತ್. ಹಾಂ, ಶ್ರೀ ಹಾಂ.
ನಾನು ಅವ್ರ ಮಗಳ ಮಧ್ಯೆ ಫುಲ್ಲು ಪ್ರೋಮೋಲಿಂಗ್ ಬಂದು ಹಿಂಗೆಲ್ಲ ಆ್ಯಕ್ಟ್ ಮಾಡಬೇಕು ಅಂತ ಇತ್ತು. ಆಮೇಲೆ ಒಂದಷ್ಟು ಜನ ಜೂನಿಯರ್ ಆರ್ಟಿಸ್ಟ್ಗಳು ಬಂದಿದ್ದರು. ಓ, ಇವನ್ನ ನಮ್ಮ ಮೋಸ್ಟ್ಲಿ ಪ್ರೋಮೋಗೆ ಜೂನಿಯರ್ ಆರ್ಟಿಸ್ಟಾಗಿ ಕರೆದಿರಬೇಕು, ಕಂಟೆಸ್ಟೆಂಟಾಗಿ ಕರೆದಿಲ್ಲ ಅಂತ. ಅಯ್ಯೋಯ್ಯೋ ಮೋಸ್ಟ್ಲಿ ಇದೊಂದೇ ಲಾಸ್ಟ್ ಅನ್ಸುತ್ತೆ. ಆಮೇಲೆ ಯಾವಾಗ ಮೇಯ್ನ್ ಶೂಟಿಗೆ ಕರೆದು ಆವಾಗ ಗೊತ್ತಾಯಿತು ಕಾನ್ಫಿಡೆಂಟು.
ಓ, ನೀವು ಅವಾಗ ಗೊತ್ತಾಯ್ತು ಕಂಟೆಸ್ಟೆಂಟ್ ಅಂತ.
ಹಾಂ, ಅಲ್ಲಿವರೆಗೂ ನನ್ನ ಕಂಟೆಸ್ಟೆಂಟ್ಸ್ ಗೊತ್ತಿರಲಿಲ್ಲ.
ಓಕೆ.
ಆಮೇಲೆ ಒಂದು ಕಾನ್ಫಿಡೆಂಟ್ ಬಂತು. ಆಮೇಲೆ ಅದ್ರೂ ಭಯ, ಓ ಮೋಸ್ಟ್ಲಿ 2 ವಾರ ಎಲಿಮಿನೇಟ್ ಮಾಡೋಕ್ಕೆ ಅಂತ ನನ್ನ ಕರೆಸಿರ್ಬೇಕು, ಅಷ್ಟೇನು 2 ವಾರ ಇರ್ತೀನಿ, ಹೋಯ್ತು ನನ್ನ ಕೆರಿಯರ್ ಇಲ್ಲೇ ಸ್ಟಾಪ್ ಆಗೋಯ್ತು, ವರ್ಕ್ ಆಗಲಿಲ್ಲ ನನ್ನ ಕಲರ್ಸಲ್ಲಿ ಅಂದರೆ ಕಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಏನೋ ದೇವ್ರ ದಯೆ, ಕಲರ್ಸ್ ಅವರು.
ವರ್ಕ್ ಮಾಡಲಿಲ್ವಾ ಅಲ್ಲಿರೋರು?
ಹ್ಞೂ
ಬೇಡ ಬಿಡಿ.
ನೀನು ಮಾತ್ರ ಯಾವ್ದು ಹೇಳ್ಬಾರ್ದು ಅನ್ನೋದನ್ನ ಬೇಡ ಬಿಡಿ ಅಂತೀಯ, ನಂದು ಮಾತ್ರ ಬೇಕು ಬೇಕು ಅಂತ ತಗೋತೀಯ. ಒಟ್ಟಲ್ಲಿ ನೀನು ಅಕ್ಕ ಬಾಗ.
ಹ್ಞೂ, ಹಂಗಲ್ಲ ಹಂಗಲ್ಲ, ಅಂದರೆ ನಾನು ಹೇಳೋಕ್ಕಾಗಲ್ಲ ಕೆಲವೊಂದು ವಿಷಯ.
ಹ್ಞೂ ಅಲ್ಲ, ನೀನು ಹೇಳು, ಅದೇ ನಾವು ಏನು ತೊಗೊಳಲ್ಲ, ನನಗಾದ್ರೂ ಹೇಳು ವಿಷಯ ಗೊತ್ತಲ್ಲಿ, ನನಗಾದ್ರೂ ಹೇಳಕ್ಕ.
ಬೇಡ ಬೇಡ, ನಾನೇ ನಮ್ಮವ್ರನ್ನ ನಂಬಲ್ಲ.
ಕರೆಕ್ಟ್ ಅಕ್ಕ, ಒಂದು ಟೈಮ್ ಆಗುತ್ತೆ. ಹ್ಞೂ ಹ್ಞೂ ಹೌದೌದು, ಯಾವ ಟೈಮಲ್ಲಿ ಏನಿರುತ್ತೋ ಅದು ಬೇರೆ, ಕ್ಯಾಮ್ರಾ ಬೇರೆ ರೋಲ್ ಆಗ್ತಾ ಇರುತ್ತಾ, ಹೇಳೋಕ್ಕಾಗಲ್ಲ.
ಒಂದೊಂದ್ಸಲಿ ಹಂಗಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಓಕೆ. So
Sadguru Ayurveda gram flour soap. ಇದ್ರಿಂದ ನನ್ ಮುಖದ ಮೇಲಿನ ಮೊಡವೆ ಎಲ್ಲ ಮಾಯ ಆಯ್ತು. ನನ್ ಮುಖಕ್ಕೆ ನ್ಯಾಚುರಲ್ ಕಾಂತಿ ಸಿಕ್ತು. ಈಗ ಹೋದ್ ಕಡೆ ಎಲ್ರೂ ಹೇಳ್ತಾರೆ ನಾನ್ ತುಂಬಾ ಬೆಳ್ಳಗಾಗಿದ್ದೀನಿ ಅಂತ. Sadguru Ayurveda gram flour soap ನನ್ ಬ್ಯೂಟಿ ಪಾರ್ಟ್ನರ್.
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
ಕಲರ್ಸಿಗೆ ಬಂದಮೇಲೆ ಹೇಗಿತ್ತು ಅನುಭವ ಈ 3 ಇಯರ್ಸ್? ಯಾಕಂದರೆ ನೀನು ಬಂದಾಗಿಂದ ನಾನು ಆಲ್ಮೋಸ್ಟ್ 2 ಇಯರ್ಸ್ ನಾವು ಜೊತೆಲೇ ಇದ್ದೀವಿ.
ನೋಡಿದಿರಾ? ಹೌದು, ಜೊತೇಲಿ ಎಸ್.
ಸೊ ಹೇಗಿತ್ತು ಕಲರ್ಸ್ ಅನುಭವ?
ಅಕ್ಕ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಕೊಡೋದೇನಂತಂದರೆ ಕಂಫರ್ಟ್ ಝೋನ್ ಕೊಟ್ಟಿದ್ದಾರೆ ಅಕ್ಕ, ಒಂದು ಫ್ಯಾಮಿಲಿ ಥರ.
ಹ್ಞೂ
ಯಾಕಂದರೆ ಬಂದಿದ ತಕ್ಷಣ ನಾವು ಹೊಸೊಬ್ರು ಅಂದ ತಕ್ಷಣ ಒಬ್ಬೊಬ್ಬರು ಒಂದೊಂದು ಥರ ನೋಡ್ತಾರೆ, ಟ್ರೀಟ್ ಮಾಡ್ತಾರೆ, ಎಲ್ಲ ಆಗುತ್ತೆ.
ಹ್ಞೂ
ಬಟ್ ಇಲ್ಲಿ ಏನು ಗೊತ್ತಾಕ, ರಿಯಲಿ ಟ್ಯಾಲೆಂಟ್ ಇರೋರೇ ಸಸ್ಟೈನ್ ಆಗ್ತಾರೆ.
ಹೌದು
ನಾನು ಸುಮ್ಮನೆ ಅಂತೂ ಅಲ್ಲ. ಈಗ it's not only about acting, ಎಲ್ಲ ಥರನೂ ಆಗುತ್ತೆ.
ಹೌದು ಹೌದು, ಬಿಹೇವಿಯರ್.
ನೀನು ಜನ ನಗ್ಸೋದಕ್ಕೆ ಯಾವ ರೀತಿಯಾದರೂ ಆಗ್ಬೋದು.
ಹೌದು
ನೀವೇನೋ ನಾನು ಆ್ಯಕ್ಟ್ ಮಾಡೇ ನಗಿಸ್ಬೇಕು ಅಂತ ಏನಿಲ್ಲ, ನಿನ್ನೊಂದು ಕ್ಯಾರೆಕ್ಟರೈಸೇಷನ್ನೇ ನಗಿಸ್ಬೋದು, ನಿನ್ನೊಂದು ಇನ್ನೋಸೆನ್ಸೇ ನಗಿಸ್ಬೋದು, ಏನಾದರೂ ನಗ್ಸೋದು ಅಲ್ಟಿಮೇಟ್ಲಿ ನಗಿಸ್ಬೇಕು.
ಹೌದು ಹೌದು
ಅಲ್ಟಿಮೇಟ್ಲಿ ಅವ್ರಿಗೆ ಇದು ಮಾಡಿದ್ರೆ ಅವ್ರನ್ನ ಆಬ್ವಿಯಸ್ಲಿ ತೊಗೊಂಡೇ ತೊಗೊಂತಾರೆ. ಸೊ ಕಲರ್ಸ್ ಜರ್ನಿ ನಿಜವಾಗ್ಲೂ ನನ್ನ ಲೈಫಲ್ಲಿ ಮರೆಯಲ್ಲ. ಯಾಕಂದರೆ ಕಲರ್ಸ್ ಅವರು ಬ್ಯಾಕ್ ಟು ಬ್ಯಾಕ್ ಶೋಸ್ ಕೊಟ್ಟಿದ್ದಾರೆ.
ಹೌದು,
ಆ್ಯಂಡ್ ನನಗೆ ಹೆಮ್ಮೆ ಆಗೋ ವಿಚಾರ ಏನಪ್ಪ ಅಂತಂದರೆ, ಬಹುಶಃ ಗಿಚಿಗಿಲಿಗ್ಲಿ ಫಸ್ಟ್ ಸೀಸನ್ ಸ್ಟಾರ್ಟ್ ಆದ್ರಿಂದ ಸೀಸನ್ 3ವರೆಗೂ ಮಾಡಿರೋ ಏಕೈಕ ಕಂಟೆಸ್ಟೆಂಟ್ ನಾನು.
ಕಂಟೆಸ್ಟೆಂಟ್ ನೀವು.
30 ಬರೋಬ್ಬರಿ ಹತ್ತತ್ತು 30 ಜನ ಕಂಟೆಸ್ಟೆಂಟ್ಸಲ್ಲಿ ಅದ್ರಲ್ಲಿ ಉಳ್ಕೊಂಡು 3 ಸೀಸನ್ ಮಾಡಿರೋ ಕಂಟೆಸ್ಟೆಂಟ್ ನಾನೇ.
ಹೌದು,
ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಹೌದು. ಅದೊಂದಲ್ಲ, ಗಿಚ್ಚಿ ಗಿಲಿ ಗಿಲಿ ಒಂದಲ್ಲಪ್ಪ, ಈಗ ಬರ್ತಾರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಗಿರ್ಬೋದು, ಫ್ಯಾಮಿಲಿ ಗ್ಯಾಂಗ್ಸ್ಟರ್ಸಲ್ಲೂ ಮಾಡಿದ್ರಿ.
ಬಾಯ್ಸಸ್ ಗರ್ಲ್ಸ್, ಹೌದು, ಅದು ಮಾಡ್ತಾಯಿದ್ದೀನಿ. ಹೌದು,
ಆಯಿತು, ಕಂಟಿನ್ಯೂಸ್ ನಿಮ್ಗೆ ಶೋ ಕೊಡ್ತಾನೆ ಇದ್ದಾರೆ. ಅದಕ್ಕೆ ಹೇಳಿದ್ದು ಕಲರ್ಸ್ ದತ್ತುಪುತ್ರ ನೀನು ಅಂತ.
ಕಂಟಿನ್ಯೂಸ್ ಕೊಡ್ತಿದ್ದಾರೆ. ಅದೇ ಅದು ಅದೇ ಅದೊಂದು ಅಂದ್ಕೊಂಡು ಏನೋ ಕೊಡ್ತಾಯಿದ್ರೆ ಹಿಂಗೆ ಕೊಡ್ತಾರೆ ಸಾಕಕ್ಕ ನಮಗೇನಕ್ಕ.
ಬರೀ ಶೋ ಕೊಡ್ತಾ ಇಲ್ಲಪ್ಪ, ಅವ್ರು ಸಣ್ಣ ಪುಟ್ಟ ಮಾಡೋದಕ್ಕೆಲ್ಲ ನೀನು ತೊಗೊತಾರೆ ಎಲ್ಲ.
ಅದೇ ಎಲ್ಲ ಸಂತೆ ಆಗಲಿ ಏನೇ ಆಗಲಿ ಎಲ್ಲದಕ್ಕೂ ಕರೀತಾರೆ, ಎಲ್ಲದಕ್ಕೂ ಫಸ್ಟು ಫೋನ್ ನನಗೋಗಿರುತ್ತೆ.
ಹ್ಞೂ ಹೌದು.
ಆ್ಯಂಡ್ ನಾನು ಕೂಡ ಅಷ್ಟೇ, ಯಾವತ್ತೂ ಇಲ್ಲ ಅಂದಿಲ್ಲ. ನನ್ನ ಎಫರ್ಟ್ ನಾನು ಎಷ್ಟು ಕೊಡಬೇಕು ಅಷ್ಟು ನಾನು ಮಾಡೇ ಮಾಡಿದ್ದೆ, ನಾನು ಯಾವುದಕ್ಕೂ ಇಲ್ಲ ಅಂದಿಲ್ಲ.
ಆದರೂ ಕಲರ್ಸಲ್ಲಿದ್ದು ಸಡನ್ನಾಗಿ ಝೀಗ್ ಮೇಕಪ್ ಹಾಕ್ಬಿಟ್ರಿ ಅಲ್ಲ.
ಆ್ಯಂಡ್ ಅಕ್ಕ ಇದೆಲ್ಲ ಅಲ್ಲಿ ಕೇಳಿದ್ರೆ ಸುಮ್ಮನೆ ಯಾಕಕ್ಕ ಇಲ್ಲಿ ಕೇಳಿ ಪ್ರಾಣ
ಏನು ಅಲ್ಲಿ ಹೇಳಿದ್ರೇನಾ ಇಲ್ಲಿ ಗೊತ್ತಾಗ
ಹೇಳ್ಬಾರ್ದಾಗಿದ್ದ ಕಲರ್.
ಇಲ್ಲ ಇಲ್ಲ, ನನ್ಗೆ ನೀವು ಹೇಳಕ್ ಮುಂಚೆ ಅಲ್ಲಿ ಹೇಳಿದ್ರು.
ಹೌದಾ? ಅಲ್ಲಕ್ಕ ಯಪ್ಪ ಅಕ್ಕ, ಅದೇನಂದರೆ ಒಂದು ಟೈಮ್ ಅದು ಅದೃಷ್ಟ ಅಂತ ಅನ್ಸುತ್ತೆ. ಏನಾಗುತ್ತೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅವಾಗ ನಾನು ಫಿಕ್ಸ್ ಆಗಿರಲಿಲ್ಲ.
ಹ್ಞೂ
ಸೊ ಯಾವುದೂ ಶೋ ಇರಲಿಲ್ಲ. ನನಗೇನಾಗಬೇಕು, ಹೊಟ್ಟೆ ಪಾಡು ನಡಿಬೇಕಲ್ಲ. ನಾನೊಬ್ಬ ಕಲಾವಿದ ಅಕ್ಕ. ನಾನು ಕಲರ್ಸಲ್ಲಿ ಆಬ್ವಿಯಸ್ಲಿ ನಾನು ಈಗಲೂ ಫಸ್ಟ್ ಪ್ರಿಫರೆನ್ಸ್ ನನ್ನ ಕಲರ್ಸೇ, ಓಕೆನಾ.
ಹೌದು
ನಾನು ಹೊಟ್ಟೆಪಾಡು ನಡಿಬೇಕು, ಏನಾದರೂ ಒಂದು ಮಾಡಲೇಬೇಕಲ್ಲ, ಡೆಫಿನೆಟ್ಲಿ ಎಲ್ಲೋ ಕಾಣಿಸ್ಕೋತಾ ಇರಬೇಕು.
ಹೌದು,
ಈಗೇನಕ್ಕ ಜನ ಏನಾದರೂ ನೋಡಲಿಲ್ಲ ಚಾನಲ್ ಚೇಂಜ್ ಮಾಡ್ತಾರೆ ಅಂತಂದ್ರಲ್ಲಿ ನಮ್ಮನ್ನು ಮರೆಯಲ್ವಾ, ಈಸಿಯಾಗಿ ಮರ್ತು ಬಿಡ್ತಾರೆ.
ಖಂಡಿತ ಹೌದು, ಎಕ್ಸಾಕ್ಟ್ಲಿ.
ಸೊ ನಾನು ಹೇಳಿದೆ ಎಂಟರ್ಟೈನ್ ಮಾಡೋಕ್ಕೆ ಏನಾದರೂ ಬೇಕಲ್ಲ. ಅವಾಗ ನನಗೇನೋ ಶೋ ಇರಲಿಲ್ಲ ಅಂದ್ಬಿಟ್ಟು ನಾನೇನು ಸುಮ್ಮನಾದೆ. ಇವರೇನೋ ಶೋ ಮಾಡ್ತಾರೆ ಪ್ಯಾಟ್ರನ್ ಏನೂ ಹೇಳಿರಲಿಲ್ಲ ನನಗೆ, ಅಪ್ಡೇಟು ಕೊಟ್ಟಿರಲಿಲ್ಲ. ಸೊ ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ, ಓಕೆ ಆವಾಗ ಕಾಲ್ ಬಂದು ಝೀಯಿಂದ ಹಿಂಗೆ ಭರ್ಜರಿ ಬ್ಯಾಚುಲರ್ಸಿಗೆ ಬರ್ತೀರಂತ. ಓ ಭರ್ಜರಿ ಬ್ಯಾಚುಲರ್ಸ್ ಸೂಪರ್, ಅದೊಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಬಿಟ್ಟೆ. ಫಿಕ್ಸ್ ಆಗಿದೆ, ಯೋಚನೆ ಮಾಡಿದೆ ಏನು ಮಾಡೋದು. ಬಟ್ ನಾನು ನನ್ನೊಂದಿತ್ತೆ ಒಂದು ಫಾರ್ಮಲಾಗಿ ಒಂದು ಮೆಸೇಜ್ ಹಾಕೋಣ, ಒಂದು ಎಥಿಕ್ಸ್ ಇರುತ್ತಲ್ಲ ನಾನು ಹೇಳ್ಬಿಟ್ಟು ಹೋಗ್ಬೇಕಂದ್ರೆ.
ಒಂದು ಎಥಿಕ್ಸ್. ಹೌದು, ಖಂಡಿತ ಅದು.
ಈಗ ನಾನು ನಮ್ಮ ಮನೇಲೇ ನಾನು ಅಷ್ಟು ವರ್ಷ ಇದ್ದು ಏನಂದ್ರೆ ಎಲ್ಲೇ ಇದ್ರೂ ಹೇಳ್ಬಿಟ್ಟು ಹೋಗ್ತೀವಿ ಅಂದರೆ, ಹಾಗೆ ನಾನು ಅಷ್ಟು ವರ್ಷ ಕೆಲಸ ಮಾಡಿ ನನಗೆ ಅನ್ನ ಹಾಕಿದೆ ಕಲರ್ಸ್ ಅಂದಮೇಲೆ ನಾನು ಹೇಳ್ಬಿಟ್ಟು ಹೋಗ್ಬೇಕಾಯ್ತು.
ಹೌದು, ಖಂಡಿತ. ಹೌದು, ಖಂಡಿತ ಹೌದು.
ಒಂದು ಫಾರ್ಮಲ್ ಮೆಸೇಜ್ ಕಳಿಸ್ದೆ ಇಬ್ಬರು ಮೇಯ್ನ್ ಡೈರೆಕ್ಟರ್ಸ್ಗೆ, ಇದಕ್ಕೆ ಕಾಲ್ ಮಾಡ್ಬೋದು ಮೆಸೇಜ್ ಕಳಿಸ್ದೆ. ಅವ್ರು ಕಾಲ್ ಮಾಡಿದ್ರು, ತಂಬಿ ಬೇಡ ತಂಬಿ ಬೇಡ ತಂಬಿ ಹಂಗೆ ಹಿಂಗೆ ಅಂತೆಲ್ಲ ಅಂದರು. ಸರ್ ಅದು ಸರ್ ಹೋಗಿ ಬಂದುಬಿಡ್ತೀವಿ ಸರ್ ಇದೊಂದು ಶೋ ಅಂತ ಅಂದೆ. ಇಲ್ಲ ಇಲ್ಲ ಅಂತಂದರು. ಬೇಡ, ನಾನೇನು ಮಾಡಿದೆ, ಓಕೆ ಸರ್ ಇಲ್ಲ ಅಂದ್ಬಿಟ್ಟು ನಾನು ಹೋದೆ, ಬೆಳಗ್ಗೆ ಹೋಗಲಿ ಅಂತ.
ಹ್ಞೂ
ಮೇಕಪ್ ಹಚ್ಚೋನು ಚೆನ್ನಾಗಿ ಮಾತಾಡಿಸ್ತಾ, ಅಣ್ಣ ಸೂಪರ್ ಅಣ್ಣ, ಕ್ರೇಜಿ ಅಣ್ಣ, ಮಗ ಕ್ರೇಜಿ ಅವನಿಂದನೇ ಆಗಿರೋದು, ಕ್ರೇಜಿ ಅಣ್ಣ ಅಂದ್ಬಿಟ್ಟು ಹಿಂಗೆ ಮೇಕಪ್ ಹಚ್ಚಿ ಹಿಂಗೆ ಇಟ್ಬಿಟ್ಟು ಹೋಗಿ ಫೋನ್ ಹಾಕ್ತಾ ಸರ್ಗೆ, ಸರ್ ನಿಮ್ಮ ಹುಡುಗ ಇಲ್ಲಿ ಬಂದವ್ ನೋಡಿ ಸರ್ ಅಂತ. ಅವರು ವಿಜಯ್ ಸರ್ ಕಾಲ್ ಬಿಟ್ರು. ನನಗೆ ಭಯ, ನನಗೆ ಏನೋ ನಾನೇನೋ ತಪ್ಪು ಮಾಡ್ತೀನಿ ಅಂತ ಅನ್ಸ್ಬಿಟ್ಟು, because ಅವ್ರನ್ನೆಲ್ಲ ನಾನು ಅಷ್ಟು ರೆಸ್ಪೆಕ್ಟ್ ಮಾಡ್ತೀನಿ. Because ಅವರು ಏನಾದರೂ ಅಂದರೆ ಒಂದು ಒಂದು ಇದಿದೆ, ಒಂದು ರೆಸ್ಪೆಕ್ಟ್. ಸೊ ಅವ್ರು ಕರೆದಾಗ ನಾವು ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ.
ಖಂಡಿತ ಹೌದು.
ಡೆಫಿನೆಟಾಗಿ. ಸೊ ಅವ್ರು ಕಾಲ್ ಮಾಡಿಬಿಟ್ರು. ಅಯ್ಯೋ ನಾನು ಬೇರೆ ಫಾರ್ಮಲ್ ಮೆಸೇಜ್ ಕಳ್ಸಿದ್ದೆ, ಮತ್ತೆ ಕಾಲ್ ಮಾಡೋರೆ. ನಾನು ಹಂಗೆಲ್ಲ ಸ್ವಿಚ್ ಆಫ್ ಗಿಚ್ ಆಫ್ ಎಲ್ಲ ಮಾಡ್ಕೊಳ್ಳಲ್ಲ. ಸರ್ ಅದು ಎಲ್ಲಿದೆ ಎಲ್ಲಿದೆ ಅಂದರು. ಸರ್ ನಾನು ಒಂದು ಸ್ಟುಡಿಯೋದಲ್ಲಿ ಇದ್ದೀನಿ, ಎಲ್ಲಿದೆ ಗೊತ್ತಾಯ್ತು ಅವ್ರಿಗೆ ಅಂತಂದರು. ಈಗ ಕೂಡಲೇ ಆಫೀಸಿಗೆ ಬಾ, ವೈಕಾಮ್ ಆಫೀಸ್. ಸರ್ ಸರ್ ಏನು ಹೇಳ್ಬೇಡ, ವೈಕಾಮ್ ಆಫೀಸ್ಗೆ ಬಾ. ಅಲ್ಲಿ ಬಂದಮೇಲೆ ಮಾತಾಡಿದ್ರು, ಹಿಂಗಿದೆ ಏನಕ್ಕೆ ನಿಂಗೇನು ಬ್ಯಾಕ್ ಟು ಬ್ಯಾಕ್ ಕೊಡ್ತಿಲ್ವಾ ಅದು ಇದೆಲ್ಲ ಮಾತಾಡಿದ್ರು. ಸರ್ ಇಲ್ಲ ಸರ್, ಪೇಮೆಂಟು ಸ್ವಲ್ಪ ಪೇಮೆಂಟ್ ಕೇಳಿ ಕೊಡೋಣ, ಅದರಲ್ಲೇನಿದೆ, ನೀನು ನಮ್ಮ ಹುಡುಗ ಪೇಮೆಂಟ್ ಕೇಳಿ ಕೊಡೋಣ, ಹಿಂಗೆ ಈ ಥರ ಎಲ್ಲ ಹೋಗ್ಬಾರ್ದು ಪ್ರಶಾಂತ್, ಹಂಗೆ ಹಿಂಗೆ ಅಂತಂದರು.
ಅಷ್ಟೇ.
ಸರಿ ಸರ್, ಸಾರಿ ಸರ್, ಸರಿ ಸರ್ ನಿಮ್ಗೆ ಹೊಸ ಶೋ ಇದೆ ಅಂದರು. ಯಾವ್ದು ಸರ್ ಹೊಸ ಶೋ? ಬಾಯ್ ಸರ್, ನಂಗೆ ಅದು ಸ್ವಲ್ಪ ಹಿಂಟಿತ್ತು, ಅದೇ ಶೋ ಹೊಸದಿತ್ತು. ಪಕ್ಕನಾ ಸರ್? ತಲೆ ಕೆಡ್ಸ್ಕೊಬೇಡ, ಇನ್ನೂ ಶೋಗಳು ಕೊಡ್ತೀವಿ ಪಕ್ಕ ಪ್ರಾಮಿಸ್, ಎಲ್ಲ ಮುಂದೆ ಎಲ್ಲ ಶೋಗಳು ಕೊಡ್ತೀವಿ, ಖಂಡಿತ ಕೊಡ್ತೀವಿ ಅಂತಂದರು. ಆಮೇಲೆ ಹಿಂಗಾಯ್ತು ಹಿಂಗಾಯ್ತು.
ಅದಕ್ಕೆ ಟ್ಯಾಲೆಂಟೆಡ್ ಕಲಾವಿದ ಆಗಿರೋದು, ಗೊತ್ತಾಯ್ತಾ?
ಅಂದರೆ ಬೇಸಿಕಲಿ ಇವಾಗ ಅಲ್ಲಿ ಹೋಗಿ ಬಂದಿದ್ದಕ್ಕೆ ಏನಾಯ್ತು ಹೇಳಿ?
ಏನಾಯ್ತು? ಪೇಮೆಂಟ್ ಜಾಸ್ತಿ ಆಯ್ತು.
ಪೇಮೆಂಟ್ ಪಿಕಪ್ ಆಯಿತು. ಆದರೆ ಕಲರ್ಸ್ ಚಾನಲ್ ಗ್ರೇಟ್ ಇದು ಹೇಳ್ಬಿಡ್ತೀನಿ, ಇದು ಸಾಕಕ್ಕ. ಆಮೇಲೆ ಅವರು ಇದಕ್ಕೋಸ್ಕರ ಅಲ್ಲಿ ಓದಾಗ್ತದೆ. ಇಲ್ಲ, ಕಲರ್ಸ್ ಸೂಪರ್.